ವಿರಾಜಪೇಟೆಯ ಕಲ್ಲುಬಾಣೆ ಗ್ರಾಮದಲ್ಲಿರುವ ಬದ್ರಿಯಾ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಶಾಲಾ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಜರುಗಿತು. ಕಲ್ಲುಬಾಣೆಯ ಜುಮ್ಮಾ ಮಸೀದಿಯ ಧರ್ಮಗುರುಗಳಾದ ಮೊಹಮ್ಮದ್ ಅಲಿ ಬಾಕವಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬದ್ರಿಯಾ ಶಾಲೆಯ ಅಧ್ಯಕ್ಷ ಪಿ ಕೆ ಅಫ್ಜಲ್, ಅರಮೇರಿ ಕಳಂಚೇರಿ ಮಠದ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
Azmin B S.
Before we start the program,
ಅದಾದ ನಂತರ Aswa Ayesha. Next Fatima A K.
ಇವತ್ತೇನು ಅಂತ ಹೇಳಿದ್ರೆ, ಇಡೀ ಜಗತ್ತನ್ನು ಕೇವಲ ಅಂಗೈನಲ್ಲಿ ನೋಡುವಂತಹ ಒಂದು ಯಾಂತ್ರಿಕ ಯುಗದಲ್ಲಿ ನಾವು ಇದ್ದೇವೆ ಇವತ್ತು. ಇಡೀ ಜಗತ್ತಿನಲ್ಲಿ ಆಗ್ತಾ ಇರ್ತಕ್ಕಂತಹ ಶೈಕ್ಷಣಿಕವಾಗಿರ್ತಕ್ಕಂಥ ಬೆಳವಣಿಗೆಗಳಿರ್ಬೋದು, ಸಾಮಾಜಿಕವಾಗಿರ್ತಕ್ಕಂತಹ ಪರಿವರ್ತನೆಗಳಿರ್ಬೋದು, ಜನಗಳ ಮನಸ್ಸಿನಲ್ಲಿರ್ತಕ್ಕಂತಹ ಎಲ್ಲ ಆಲೋಚನೆಗಳನ್ನು ಕ್ಷಣ ಮಾತ್ರದಲ್ಲಿ ಪ್ರಪಂಚದ ಯಾವುದೇ ಭಾಗದಲ್ಲಿ ಕುಳಿತು ನಾವು ವೀಕ್ಷಣೆ ಮಾಡುವಂಥ ಅವಕಾಶಗಳು ಇವತ್ತು ಲಭ್ಯ ಆಗಿದೆ. ಹಾಗಾಗಿ ಇವತ್ತಿನ ಶಿಕ್ಷಣ ಏನಿದೆ, ಬಹಳ ಸುಲಭವಾದಂಥ ವಿಧಾನ, ಆದರೆ ಅಷ್ಟೇ ಸವಾಲಿನ ಒಂದು ಶಿಕ್ಷಣವನ್ನು ಕೊಡುವಂಥ. ಯಾಕೆಂದರೆ ಆ ಸುಲಭದಲ್ಲಿ ಎಲ್ಲವೂ ಲಭ್ಯ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಶಿಕ್ಷಣದ ಮೌಲ್ಯ ನಮಗೆ ಅರ್ಥ ಆಗೋದಿಲ್ಲ.
ಹೈಸ್ಕೂಲ್ ಕಲ್ಲುಬಾಣೆ ಇಪ್ಪತ್ತೈದನೇ ಆ್ಯನ್ಯುವಲ್ ಡೇ ದಿವಸ ಇವತ್ತು. ಇವತ್ತಿನ ಮುಖ್ಯ ಅತಿಥಿಗಳಾಗಿರುವ ನನ್ನ ಆತ್ಮೀಯರು ಆದಂತಹ ಶ್ರೀ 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 ಶಾಂತ ಮಲ್ಲಿಕಾರ್ಜುನ ಸ್ವಾಮಿಯವರೇ, ಈ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಪಿ ಕೆ ಅಫ್ಜಲ್ ಸಾಹೇಬರವರೇ.
ಏನೋ ಒಂದು ಸಣ್ಣ ಪುಟ್ಟ ಕೊರತೆ ಇರುವಂತ ಮಗುವನ್ನ ಈ ಮಟ್ಟಕ್ಕೆ ತಂದಿದ್ದಾರೆ ಅಂತಂದ್ರೆ ಆ ತಾಯಿಯ ಕಾಲಿಗೆ ದೊಡ್ಡ ನಮಸ್ಕಾರ. ಎಲ್ಲ ಮನುಷ್ಯರಲ್ಲೂ ಒಂದೊಂದು ಕೊರತೆ ಇದ್ದೇ ಇದೆ. ನಾವೇನ್ ಮಾಡ್ತೀವಿ ಅಂತಂದ್ರೆ ಆ ಕೊರತೆಯನ್ನೇ ದೊಡ್ಡದಾಗಿ ಮಾಡಿಕೊಂಡು ಹಿಂದೆ ಬೀಳ್ತೀವಿ. ನಿಜವಾಗೂ ಈ ಮಗುವಿಗೆ ಎಷ್ಟು ಸಲ್ಯೂಟ್ ಹೊಡೆದ್ರೂ ಸಾಲದು. ತನ್ನ ಕೊರತೆಯನ್ನೇ ತನ್ನ ಮೆಟ್ಟಿಲಾಗಿ ಮಾಡ್ಕೊಂಡಿದೆ. ನಿಜವಾಗೂ ಇಲ್ಲಿರ್ತಕ್ಕಂಥ ಪ್ರತಿ ಮಗು, ಪ್ರತಿ ಪಾಲಕರು ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು.
ഇത് ഇതുണ്ട്. ആ, അത് കണ്ടു, അത് കണ്ടു, അത് ആ, അത് കണ്ടു, അത് കണ്ടു. ഞാൻ.